ಬೆಂಗಳೂರು ರೂರಲ್ ಆ ಹೊಸಕೋಟೆಯ ಭಾಗ ಇದೆಯಲ್ಲ, ಇದೆಲ್ಲ ಮೊರಸುನಾಡಿಗೆ ಸೇರುತ್ತೆ. ಈ ಭಾಗಗಳು ಒಂದು ದುರ್ಬಲ ರಾಜರ ಆಡಳಿತಕ್ಕೆ ಒಳಪಟ್ಟಿತ್ತು. ಕನ್ನಡದ ಕನ್ನಡದ ಸೊಂಪನ್ನು ಇಂಪನ್ನು ಬೆಳೆಸುವ ಶಕ್ತಿ ಈ ಈ ಮೊರಸುನಾಡು ಕನ್ನಡಕ್ಕಿದೆ. ಒಂದೊಂದು ಜಾತಿಯವರು ಒಂದೊಂದು ರೀತಿಯ ಕನ್ನಡವನ್ನು ಬಳಸ್ತಾರೆ. ಯಾಕೋ ಈ ಶಬ್ದಗಳು ನನಗೆ ಅಷ್ಟು ಇಷ್ಟ ಆಗ್ತಾ ಇಲ್ಲ, ದೇಸಿ ಅಲ್ಲ ಇದು. ಒಂದು ಎಕರೆ ಜಮೀನನ್ನು ಹೋರಾಡಿ ಉಳಿಸ್ಕೊಂಡಿರ್ತಾನೆ, ಈ ಕಾರ್ ಫಾರಂ ಕಲ್ಚರಿಂದ ಉಳಿಸ್ಕೊಂಡಿರ್ತಾನೆ, ಅವನು ಆ ಪ್ರದೇಶದ ಅನ್ನ ನಿಜವಾದ ಅನ್ನದಾತನಾಗ್ತಾನೆ. ಮುಂದೆ ಇರ್ತಕ್ಕಂಥ ಯುದ್ಧ ಆಹಾರ ಧಾನ್ಯದ ಯುದ್ಧ, ಕೃಷಿಯ ಯುದ್ಧ ಪ್ರಾರಂಭ ಆಗ್ತದೆ.
ಏನು ಮೊರಸು ಅಂದ್ರೆ ಏನು?
ಮೊರಸು ನಾಡು ಅನ್ನೋದು ಆ ಒಂದು ಆ ತಮಿಳುನಾಡಿನ ಹೊಸೂರು, ಡಂಕಣಿಕೋಟೆ, ಕೃಷ್ಣಗಿರಿಯ ಸ್ವಲ್ಪ ಭಾಗ, ಕೋಲಾರ, ಚಿಕ್ಕಬಳ್ಳಾಪುರ, ಹೊಸಕೋಟೆ. ಆ್ಯಕ್ಚುಲಿ ಸರಿಯಾಗಿ ಅದನ್ನು ಮ್ಯಾಪ್ ತೆಗೆದ್ರೆ ಬೆಂಗಳೂರು ರೂರಲ್ ಆ ಹೊಸಕೋಟೆಯ ಭಾಗ ಇದೆಯಲ್ಲ, ಇದೆಲ್ಲ ಮೊರಸುನಾಡಿಗೆ ಸೇರುತ್ತೆ. ದೊಡ್ಡಬಳ್ಳಾಪುರ ಕೂಡ, ಚಿಕ್ಕಬಳ್ಳಾಪುರ, ಆಮೇಲೆ ಆಂಧ್ರದ ಬೀರಂಗಿ ಕೊತ್ತಕೋಟ, ಮದನಪಲ್ಲಿ, ಪುಂಗನೂರು, ಈ ಭಾಗಗಳು ಒಂದು ದುರ್ಬಲ ರಾಜರ ಆಡಳಿತಕ್ಕೆ ಒಳಪಟ್ಟಿತ್ತು.
ಹ್ಮ್. ಅದು ಮೊರಸು ಅನ್ನೋ ಸಂಸ್ಥಾನದ?
ಅದು ಮೊರಸು ಅನ್ನೋದು ಮೊದಲು ಹನ್ನೆರಡನೇ ಶತಮಾನದಲ್ಲಿ ಎರಡನೇ ಪ್ರೌಢದೇವರಾಯನ ಕಾಲದಲ್ಲಿದ್ದಂಥ ಒಬ್ಬ ಕವಿ ಒಂದು ಸೀಸ ಪದ್ಯವನ್ನು ತೆಲುಗುಲ್ಲಿ ಬರೆದು ಅಲ್ಲಿ ಮೊಟ್ಟ ಮೊದಲು ಒಟ್ಟು ಒಕ್ ಒಕ್ಕಲಿಗರ ಶಾಖೆಯಲ್ಲಿ ಹದಿನಾಲ್ಕು ಹನ್ನೆರಡು ಶಾಖೆಗಳಲ್ಲಿ ಮೊರಸು ಅನ್ನೋದು ಒಂದು. ಅವರು
ಓ, it's a community name ಅದು.
ಅಲ್ಲ, ಆಗ ಕಮ್ಯುನಿಟಿ ಹೆಸರು.
ಓ
ಆಮೇಲೆ ಏನಾಗತ್ತೆ ಅಂತಂದರೆ
ಓ ಮೊರಸು ಒಕ್ಕಲಿಗ ಅಂತಿದೆಯಲ್ಲ ಅದು.
ಹಾಂ ಮೊರಸು. ಆದರೆ ಈ ಪ್ರದೇಶಕ್ಕೆ ಅವರು ವಲಸೆ ಬಂದು ಇಲ್ಲಿ ಅದನ್ನು ಸ್ಥಾಪನೆ ಮಾಡಿದ್ರು, ಅದೊಂದೇ ಕಾರಣಕ್ಕಲ್ಲ.
ಹ್ಮ್.
ಚೋಳರ ಕಾಲದಲ್ಲಿ ಕೂಡ ಈ ಮೊರಸು ಹೊಸೂರನ್ನು, ತಮಿಳುನಾಡಿನ ಹೊಸೂರನ್ನು ಮೊರಸುನಾಡು ಅಂತಲೇ ಕರೆದಿದ್ದಾರೆ. ಆಮೇಲೆ ಶ್ರೀನಾಥ, ತೆಲುಗಿನ ಶ್ರೀನಾಥ ಕವಿ ಒಂದು ಚಾಟು ಪದ್ಯದಲ್ಲಿ ಈ ಮೊರಸು ನಾಡಿನಲ್ಲಿ ರಾಗಿ ಎಂಬಲಿ ಇನ್ನೊಂದು ಮತ್ತೊಂದರ ಬಗ್ಗೆ ಎಲ್ಲ ಗೆ ಅವನು ಗುಂಟೂರಿನ ಅಕ್ಕಿ ಬಿಟ್ಟರೆ, ಗುಂಟೂರು ಸಣ್ಣ ಅಕ್ಕಿ ಬಿಟ್ಟರೆ ಇನ್ಯಾವುದೋ ಜಗತ್ತಲ್ಲಿ ಮೆಚ್ಚೇ ಇಲ್ಲ ಅವನು.
ಕವಿ. ಹ್ಮ್.
ಈ ಮೊರಸನ್ನ ಪ್ರಯತ್ನ, ಈ ಮೊರಸುನಾಡಿನ ಬಗ್ಗೆ ಅವನು ಪ್ರಸ್ತಾಪ ಮಾಡ್ತಾನೆ. ಇದು ಒಂದು ಇದಾದಾಗ ಇದಕ್ಕೊಂದು
ಈಗ ಇದಕ್ಕೆ ಅಂದ್ರೆ ಒಂದು ಭೌಗೋಳಿಕವಾದ ಮೇರೆಗಳೇ ಮೇರೆ ಇರುವ ಪ್ರದೇಶ.
ಭೌಗೋಳಿಕ ಹಾಂ ಇದು ಇದು ಮೂರು ರಾಜ್ಯಗಳ ಸಂಗಮ, ತ್ರಿಭಾಷಾ ಸಂಗಮ. ಇದು ಭಾಷೆ ಕಟ್ಕೊಂಡಿರೋದು ಕೂಡ ಈ ಮೂರು ಭಾಷೆ ಒಳಗಿಂದೇನೆ, ತೆಲುಗು, ಕನ್ನಡ, ತಮಿಳು.
ಹ್ಮ್. ಹ್ಮ್. ಹ್ಮ್.
ನನಗನ್ಸೋ ಮಟ್ಟಿಗೆ ಈ ಈಗ ಇದನ್ನು ನಾವು ಗುರುತಿಸೋದಾದರೆ ಮೊರಸುನಾಡಿನ ಮೊರಸುನಾಡು ಕನ್ನಡಕ್ಕೆ ಕೇಂದ್ರ ಕೋಲಾರವೇ ಆಗ್ತದೆ.
ಹ್ಮ್.
ಸಾಂಸ್ಕೃತಿಕವಾಗಿ ಕೂಡ ಇದು ಮೂರೂ ರಾಜ್ಯದ ಸಂಸ್ಕೃತಿಗಳನ್ನು ಒಳಗೊಂಡಿದೆ. ಜಾನಪದವನ್ನು ಮೂರೂ ರಾಜ್ಯ ಮೂರು ಭಾಷೆಗಳ ಜಾನಪದವನ್ನು ಒಳಗೊಂಡಿರ್ತಕ್ಕಂಥದ್ದು
ಈ ಮೂರು ಭಾಷೆಯ ಪದಗಳನ್ನು ಒಳಗೊಂಡ ಒಂದು ಹೊಸ ಭಾಷೆನಾ ಅದು ಆ್ಯಕ್ಚುಲಿ?
ಕನ್ನಡವೇ.
ಹಾಂ.
ಈಗ ಉದಾಹರಣೆಗೆ ಊನಿ ಹಾಲು ಕುಡಿದು ಹೊಂಟೋಯ್ತು.
ಹ್ಞೂ
ಊನಿ ಅನ್ನೋದು ತಮಿಳಿಂದ ಬಂದಿರೋದು.
ಹ್ಞೂ
ಈಗ ಅವನು ಇದು ಮರಕೆಕ್ಕೆ ಕಾಯಿಗಳು ಕಿತ್ನು. ಈ ಕಿತ್ತನು ಅನ್ನೋದು ಕಿತ್ತನು ಅನ್ನುವುದರ ಈ ಗ್ರಾಮ್ಯ ರೂಪ ಕೋಲಲ್ಲಿ.
ಹ್ಞೂ
ಮರಕ್ಕೆ ಎಕ್ಕು ಅನ್ನೋದು ತೆಲುಗು,
ಹ್ಞೂ ಹ್ಞೂ
ಎಕ್ಕು ಅನ್ನೋದು ತೆಲುಗು. ಏನಾಗಿದೆ ಅಂದರೆ ಇದು ಧಾತು ಕ್ರಿಯಾಪದ, ಧಾತು ತೆಲುಗು ಆಗಿದ್ದು ಕನ್ನಡ ಪ್ರತ್ಯಯ ಸೇರಿರುತ್ತೆ. ತೆಲುಗು ಇದಾಗಿದ್ದು ತೆಲುಗು ಪದವಾಗಿದ್ದು ಕನ್ನಡ ಪ್ರತ್ಯಯ ಸೇರಿರ್ತದೆ.
ಧಾತು ಇದೆ. ಹ್ಞೂ.
ಇದು ಕನ್ನಡ ತೆಲುಗು ಪ್ರತ್ಯಯ ಸೇರಿ ಆಗಿರ್ತಕ್ಕಂಥದ್ದು. ಹಾಗಾಗಿ ಏನಾಗತ್ತೆ ಅಂದರೆ ಇದು ನಮಗೆ ಒಂದು ವಿಚಿತ್ ಒಂದು ಒಂದು ತನ್ನದೇ ಆದ ಲಯವನ್ನು, ತನ್ನದೇ ಆದ ಒಂದು ನಾದವನ್ನು ಕೊಡ್ತದೆ ಈ ಭಾಷೆ. ಹಾಗಾಗಿ
ಬಟ್ ಇದು ಹೊರಗಿನವ್ರಿಗೆ ಅರ್ಥನೂ ಆಗಲಿಕ್ಕಿಲ್ಲ,
ಅರ್ಥ ಆಗಲ್ಲ, ಕಷ್ಟ ಇದೆ, ಸ್ವಲ್ಪ ಕಷ್ಟ ಇದೆ. ಈಗ ಹವ್ಯಕರ ಹವ್ಯಕರ ಭಾಷೆ ಇದೆ, ಆಗಲ್ಲ.
ಆಗಲ್ಲ ಅಲ್ಲ ಅದು. ಹಾಂ. ಹ್ಞೂ.
ಹಾಗೆ ಆಮೇಲೆ ನಂಜನಗೂಡು ಕಡೆ ಹೋದರೆ ಅದು ಕೆಲವರಿಗೆ ಕೆಲವು ಕೆಲವು ಶಬ್ದಗಳ ಅರ್ಥವಾಗಲ್ಲ. ಆದರೆ ಅದರ ಭಾವ ಮತ್ತು ನಾದ ಇದೆಯಲ್ಲ, ಅದು ಕನ್ನಡದ್ದೇ ಆಗಿರ್ತದೆ ಅಂತಕ್ಕಂಥದ್ದು.
ಈ ಮೊರಸು ನಾಡಿನ ಕಥೆಗಳು ಕೂಡ ಇದೇ ಭಾಷೆನಲ್ಲಿ ರಚನೆಯಾದ ಕಥೆಗಳವು.
ಹಾಂ, ಇಲ್ಲ, ಮರಸುನಾಡು ಕಥೆಗಳು ಮಾಡುವಾಗ ಈ ಭಾಷೆಯಲ್ಲಿ ತರಬೇಕು ಅನ್ನೋ ಈ ಭಾಷೆಯ ಕಥೆಯನ್ನು ಯಾರೂ ಬರೆದಿರಲಿಲ್ಲ.
ಹ್ಞೂ.
ತಮಿಳಲ್ಲಿ ಬರೆದಿದ್ರು, ತಮಿಳಲ್ಲಿತ್ತು, ತೆಲುಗು ಒಳಗಿತ್ತು.
ತೆಲುಗಿನಲ್ಲಿ ಬರ್ತದೆ, ತೆಲುಗಲ್ಲಿತ್ತು.
ನಾವೇನು ಮಾಡಿದ್ರೆ ಆ ಪ್ರದೇಶದಲ್ಲಿ ವಾಸ ಮಾಡ್ತಕ್ಕಂಥ ಕನ್ನಡ ಕತೆಗಾರರು ಯಾರಿದ್ರು ಅವ್ರದ್ದು ಕೆಲವು ಕತೆಗಳನ್ನು ಕನ್ನಡ ಕತೆಗಳನ್ನೇ ಹಾಕ್ಕೊಂಡ್ವಿ, ಅವನ್ನು ಅನುವಾದ ಮಾಡಿದ್ವಿ. ಈಗ ಹೊಸೂರು ತೆಲುಗು ಕನ್ನಡ ಸೇರೋದು ರೀತಿ, ತಮಿಳು ಸೇರೋದು ರೀತಿ ಬೇರೆ ಥರ ಇದೆ. ಈಗ ಕೂಳೆ ಅಂತಂದರೆ ನಾವು ಬೆಳೆಯನ್ನು ಕೊಯ್ದು ನಂತರ ಉಳ್ಕೊಂಡಿದ್ದು ಅಂತೀವಿ. ನೀವು ಆ ಕಡೆಗೆ ಹೊಟ್ಟರೆ ಎಂಥ ಪದಗಳಿವೆ ಅಂತಂದರೆ ಆ ಮರಸುನಾಡು ಕನ್ನಡದಲ್ಲಿ ಕೂಳೆ ಅಂದರೆ ಪತಿವ್ರತೆ.
ಓ ಹ್ಞೂ.
ಈ ಈ ಥರದ್ದು ಶಬ್ದಗಳು ಕೂಡ ಇದೆ ಆ ಮರಸುನಾಡು ಕನ್ನಡ ನಿಘಂಟು ಒಳಗೆ. ಅದು ಈಗ ಇತ್ತೀಚೆಗೆ ಬರುತ್ತೆ, ಇಷ್ಟರಲ್ಲೇ ಬಿಡುಗಡೆ ಹಾಕಿ ದ್ರಾ ಬೆಂಗಳೂರು ಉತ್ತರ ವಿಶ್ವವಿದ್ಯಾನಿಲಯದವರು ಅದನ್ನು ಮಾಡಿ ಮಾಡ್ತಿದ್ದಾರೆ ನಿಘಂಟನ್ನು.
ಹಾಗಾಗಿ ನಮಗೆ ಒಂದು ಸಾಂಸ್ಕೃತಿಕ ಭಾಷೆಯನ್ನು ಕನ್ನಡಕ್ಕೆ ಕೊಡ್ತದೆ. ಕನ್ನಡದ ಕನ್ನಡದ ಸೊಂಪನ್ನು ಇಂಪನ್ನು ಬೆಳೆಸುವ ಶಕ್ತಿ ಈ ಈ ಮರಸುನಾಡು ಕನ್ನಡಕ್ಕಿದೆ.
ಈ ಕಂದೆಲುಗು ಅಂದರೆ ಏನು?
ಆ ಕಂದೆಲುಗು ಅಂತಂದರೆ ಪ್ರಧಾನ ಪದ ಕನ್ನಡವಾಗಿದ್ದು ಅದಕ್ಕೆ ಪ್ರತ್ಯಯವೋ ಕ್ರಿಯಾಧಾತುವೋ ತೆಲುಗು ಸೇರಿದರೆ ಕಂದೆಲುಗು.
ತೆಲುಗನ್ನಡ ಅಂದರೆ
ತೆಲುಗನ್ನಡ ಅಂದರೆ ಪ್ರಧಾನ ಪದ ತೆಲುಗಾಗಿದ್ದು ಅದಕ್ಕೆ ಕನ್ನಡದ ಪ್ರತ್ಯಯವೋ ಧಾತುಕ್ರಿಯವೋ ಅಥವಾ ಇನ್ನು ಕಾಲಕ್ರಿಯಾ ಸೇರಿತು ಅಂದರೆ ಅದು ತೆಲುಗನ್ನಡ. ತೆಲುಗು ಪ್ರಧಾನವಾಗಿದ್ದು ಕನ್ನಡ ಸೇರಿದರೆ ತೆಲುಗನ್ನಡ, ಕನ್ನಡ ಪ್ರಧಾನವಾಗಿದ್ದು ತೆಲುಗು ಸೇರಿದರೆ ಅದು ತೆ ಕಂದೆಲುಗು ಅಂತ ರೂಪಿಸ್ಕೊಂಡಿದ್ದು ಅದು.
ಈ ಡಿಕ್ಷನರಿನಲ್ಲಿ ಎಷ್ಟು ಪದಗಳಿವೆ?
ಗುರು, ಸುಮಾರು ಒಂದು ಮೂರು ಸಾವಿರ ಪದ ಇದೆ.
ಈ ಮೂರು ಸಾವಿರ ಪದಗಳು ಕನ್ನಡ ಭಾಷೆಯ ಆವರಣಕ್ಕೆ ಹೊಸ ಸೇರ್ಪಡೆ ಅಂತ ಹೇಳ್ಬೋದು ಅದನ್ನು.
ಅನೇಕ ಪದಗಳು, ಬಹಳಷ್ಟು ನೂರಕ್ಕೆ ತೊಂಬತ್ತರಷ್ಟು ಪದಗಳು ಕನ್ನಡಕ್ಕೆ ಹೊಸ ಸೇರ್ಪಡೆ. ಈಗ ಉದಾಹರಣೆಗೆ ಮೈತ್ನು ಅಂತಾರೆ.
ಹ್ಞೂ
ಒಂದು ಮರಸುನಾಡು ಕನ್ನಡದಲ್ಲಿ ಒಂದು ವಿಚಿತ್ರ ಇದೆ. ಒಂದೊಂದು ಜಾತಿಯವರು ಒಂದೊಂದು ರೀತಿಯ ಕನ್ನಡವನ್ನು ಬಳಸ್ತಾರೆ
ಅದು ಎಲ್ಲ ಎಲ್ಲ ಕನ್ನಡಕ್ಕೂ ಅದು ಹಾಗೇನೆ ಅಲ್ವಾ ಅದು ಹ್ಞೂ
ಇದೆ. ಆದರೆ ಇಲ್ಲಿ ತೀರಾ ಭಿನ್ನವಾಗಿ ಇವಾಗ ಉದಾಹರಣೆಗೆ ಅವನು ವಾ, ನಮ್ಮಲ್ಲಿ ಏನಾಗತ್ತೆ, ಅವನವ ಅಂತಂದರೆ ಅವನದೇ ಅನ್ನೋ ಅರ್ಥ ಬರ್ತದೆ.
ಹ್ಞೂ
ಆದರೆ ಅವನವ ಅಂದರೆ ಅವನು ಅಂತ, ಅವನನ್ನು ಅಂತ ಅಲ್ಲಿ ಬರ್ತದೆ. ಅವನವ. ಆ ಈಗ ಉದಾಹರಣೆಗೆ ಅವನು ಬರೇಳಿದ್ನೆ, ಇನ್ನ ಅವನು ಇನ್ನ ಗಂಟ ಬರಿಲ್ಲ ಅಂತ. ಇದು ಮರಸುನಾಡು ಕನ್ನಡ. ಅವನು ಬರೇಳಿದ್ನೆ, ಅವನು ಇನ್ನ ಗಂಟ ಬರಿಲ್ವಾ, ಬರಿಲ್ಲ, ಬರಿಲ್ಲ ಅಂದರೆ ಕ್ವಶನ್ ಮಾರ್ಕು. ನಮ್ಮಲ್ಲಿ ಬರಲಿಲ್ಲ ಅಂತ ನಿಲ್ಲಿಸ್ತೀವಿ, ಬರಲಿಲ್ಲವೇ ಅಂತ ಅಲ್ಲಿ ಅಲ್ಲಿ ಇದು ಮಾಡ್ಕೋತಾರೆ. ಈಗ ಮೈತ್ನು ಅಂತಂದರೆ ಹುಡುಗ ಅಂತ. ನಮ್ಮ ಮೈತ್ನು ಇನ್ನ ಮನೆಗೆ ಬಂದಿಲ್ಲ, ನಮ್ಮ ಮೈತ್ಲು. ಅದನ್ನೇ ಹೆಣ್ಣು ಮೈತ್ಲು ಗಂಡು ಮೈತ್ಲು ಅಂತ ತಿರ್ಗಾ ಅಂತ, ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಅನ್ನಲ್ವಾ, ಹಾಗೆ ಈ ಹೀಗೆ ಅನೇಕ ಶಬ್ದಗಳನ್ನು ನಮಗೆ ಕೊಡ್ತಾರೆ. ಇನ್ನೊಂದು ವಿಚಿತ್ರ ಅಂದರೆ ನಿಜವಾದ ಮರಸುನಾಡು ಪದವನ್ನು ಕಟ್ಟಿ ಮರಸುನಾಡಿನ ನಿಜವಾದ ಕನ್ನಡವನ್ನು ಸಿಕ್ಕೋದು ನಮಗೆ ಮಗ್ಗದ ಹೊಲೆಯರಲ್ಲಿ.
ಹ್ಞೂ
ಅವರು ಅದ್ಭುತವಾದ ಕನ್ನಡವನ್ನು ಮಾತಾಡ್ತಾರೆ. ಪಾಳಿ ಸ ಸ ಇದು ಕನ್ನಡ, ಇಂಥವೆಲ್ಲ ಪದಗಳೆಲ್ಲ ಅಲ್ಲಿ ಹಳೆಗನ್ನಡ ಕೂಡ ಇರ್ತದೆ. ಕೋಲಾರ ಜಿಲ್ಲೆ ಭಾಷೆ ಇವತ್ತಿಗೂ ಹಳೆಗನ್ನಡ ಶಬ್ದಗಳು ಕೂಡ ಬಳಕೆ ಮಾಡೋರಿದ್ದಾರೆ. ನಾನು ಈ ಪದಗಳನ್ನು ಹುಡ್ಕೊಂಡು ಹೋದಾಗ ಅಲ್ಲಿ ಯಾರನ್ನ ಕೇಳಿದೆ, ಈ ಮುದುವಾಡಿಗೆಲ್ಲಿ ದಾರಿ ಅಂದರೆ ಅವ್ರು ಹೇಳಿದ್ರು, ಈ ಕೆರೆ ಕಟ್ಟೆ ಇದೆಯಲ್ಲ ಇದನ್ನು ದಾಟಿದ್ರೆ ಮುದುವಾಡಿ.
ಹೀಗೆ ಆ ಆ ಮೊರಸುನಾಡು ಕನ್ನಡ ಕನ್ನಡಕ್ಕೆ ಕನ್ನಡವನ್ನು ಕನ್ನಡಕ್ಕೆ ಅನೇಕ ಶಬ್ದಗಳನ್ನು ಕೊಡ್ತದೆ. ನಾಳೆ ಅಧ್ಯಯನ ಮಾಡೋರಿಗೆ, ಕನ್ನಡ ಭಾಷೆಯನ್ನು ಅಧ್ಯಯನ ಮಾಡುವಂಥವ್ರು ಜ್ಞಾನವನ್ನು, ಅವಕಾಶಗಳನ್ನು ವಿಸ್ತರಿಸ್ತದೆ.
ಸೊ ನಾನು ಬೀದರ್ನಲ್ಲಿ ಇದ್ದ ಟೈಮಲ್ಲಿ ಬೀದರ್ನಲ್ಲಿ ಒಬ್ಬರು ದೇಶಾಂಶ ಹುಡುಗಿ ಅಂತ ಹೈಸ್ಕೂಲ್ ಮೇಸ್ಟ್ರು ಅವರು, ಹೈಸ್ಕೂಲು ಪ್ರೈಮರಿ ಸ್ಕೂಲು ಮೇಸ್ಟ್ರು ಅವರು, ಅವರೊಂದು ಬೀದರ್ ಕನ್ನಡ ನಿಘಂಟು ಅಂತ ಮಾಡಿದರು.
ಹ್ಞೂ ಹ್ಞೂ ಹಾಂ ಹಾಂ
ಅಲ್ಲಿನ ಬೀದರ್ ಬೀದರ್ನ ಭಾಷೆ ಕೂಡ ಇಲ್ಲಿ ಹೆಂಗೆ ನೀವು ಹೇಳುವ ಹಾಗೆ ತಮಿಳು, ತೆಲುಗು, ಕನ್ನಡ ಅದ ಇದೆಯಾ, ಅಲ್ಲಿ ಮರಾಠಿ, ತೆಲುಗು, ಕನ್ನಡದ ನಾಡದು.
ಹಾಂ ಹೌದು.
ಆ ಮೂರು ಭಾಷೆಗಳು ಬಂದು ಸೇರುವ ಜಾಗ.
ಹೌದು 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 ಹೌದು
ಎಲ್ಲೋ ಒಂದು ಕಡೆ ಒಂದು ಪಾಯಿಂಟಲ್ಲಿ ನಿಂತರೆ ಅಲ್ಲಿ ಬಿದ್ದ ಮಳೆ ಮೂರು ದಿಕ್ಕಿಗೆ, ಮೂರು ಪ್ರದೇಶಕ್ಕೆ ಹರ್ಕೊಂಡು ಹೋಗುವ ಜಾಗ ಎಲ್ಲ ಇದೆ ಅಲ್ಲಿ.
ಹೌದು.
ಆ ಬೀದರ್ ಕನ್ನಡವನ್ನೇ ಇಟ್ಕೊಂಡು ಒಂದು ನಿಘಂಟು ಮಾಡಿದರು. ಆಮೇಲೆ ಪಂಜು ಅವರು ಕುಂದಗನ್ನಡವನ್ನು ಇಟ್ಕೊಂಡು ಒಂದು, ಕುಂದಾಪುರ ಕನ್ನಡವನ್ನು ಇಟ್ಕೊಂಡು ಒಂದು ನಿಘಂಟು.
ಹೌದು ಹೌದು ಕುಂದಾಪುರ.
ಸೊ ಈ ಥರದ ಪ್ರಾದೇಶಿಕ ಭಾಷೆಯ ಕನ್ನಡಗಳನ್ನು ಒಳಗೊಂಡ ನಿಘಂಟುಗಳು ಕನ್ನಡದ ಒಂದು ಹೊಸ ಪರಂಪರೆಗೆ ಕಾರಣ ಆಗ್ತಾವಂತ ಅನ್ಸುತ್ತಾ?
ಆ ಹೊಸ ಭಾಷಾ ಶಿಸ್ತಿಗೆ ಕಾರಣವಾಗ್ತದೆ ಅಂತ.
ಹ್ಮ್
ಪರಂಪರೆ ಅನ್ನೋದಕ್ಕಿಂತ ಒಂದು ಶಿಸ್ತು
ಹ್ಮ್ ಅಲ್ಲಂದ್ರೆ ಯಾವ್ದು ಇರಲಿಲ್ಲ ಅದೆಲ್ಲ ಸೇರ್ತಾ ಹೋಗುದು ಅಂತ, ಹ್ಮ್ ಇನ್ಕ್ಲೂಸಿವ್ನೆಸ್ ಬರ್ತದೆ ಇದರಿಂದ ಅದು.
ಸೇರ್ತಾ ಹೋಗ್ತಿರ್ತದೆ ಅಂತ. ಹೌದೌದು.
ಹ್ಮ್
ಆಮೇಲೆ ಈ ಮುಖ್ಯವಾದ ಒಂದು ಅಂಶ ಏನು ಅಂದರೆ, ಇವತ್ತು ಅನುವಾದ ಯುಗ ಅಂತ ಕರೀತಾ ಇದ್ದೇವೆ. ಏನಾಗ್ತಿದೆ, ಆಯಾ ಭಾಷೆಯ ಚಾಕ್ಲೇಟ್ ಶಬ್ದಗಳು ಮಾತ್ರ ಅನುವಾದಗೊಳ್ತಾ ಇದ್ದಾವೆ.
ಹ್ಮ್ ಹ್ಮ್
ಕೃಷಿ ತನ್ನ ಬಾರಿ ಪಾರಿಭಾಷಿಕ ಶಬ್ದಗಳನ್ನು ಬದಲಾಯಿಸ್ಕೋತಾ ಇದೆ ಇವತ್ತು, ಮುಖ್ಯವಾಗಿ ಕೃಷಿ.
ಹ್ಮ್
ಆದರೆ ಸಾಹಿತ್ಯದಲ್ಲಿ ಬಳಕೆ ಆಗ್ಬೇಕಾದ್ರೆ ಹಳೆಯದೇ ಬಳಕೆ ಆಗ್ತಾ ಇದೆ, ಹಳೆಯದೇ ಬಳಕೆ ಆಗ್ತಾ ಇದೆ.
ಹ್ಮ್
ಹಾಗಾಗಿ ಸಂಬಂಧ ವಾಚಕಗಳು ಕೃಷಿಗೆ ಜೀವನಕ್ಕೆ ಸಂಬಂಧಪಟ್ಟಂಥದ್ದು, ಗ್ರಾಮೀಣ ಬದುಕಿಗೆ ಸಂಬಂಧಪಟ್ಟಂಥದ್ದು ಎಲ್ಲ ಭಾಷೆಗಳಲ್ಲೂ ಬೇರೆ ಬೇರೆ ಥರ ಇದೆ. ಅವು ಅವಕ್ಕೆ ಅನುವಾದ ಬೇಕಾ, ಅನುವಾದ ಅನು ಆ ಶಬ್ದಗಳ ಅನುವಾದ ಅನುವಾದ ನಿಘಂಟು ಬೇಕಾಗಿದೆ ಇವತ್ತು.
ಹ್ಮ್
ಅನೇಕ ಅನೇಕವನ್ನು ನಾವು ಓದ್ತಾ ಇದ್ದೇವೆ. ಓದ್ತಾ ಇರ್ಬೇಕಾದ್ರೆ ಆ ಶಬ್ದಗಳು ಬಂದಾಗ ಬಿಟ್ಟಿರ್ತಾರೆ ಅಥವಾ ಇನ್ನೇನೋ ಆಗಿರ್ತದೆ. ಹಾಗಾಗದೇ ಇರ್ಬೇಕಾದ್ರೆ ಇವತ್ತು ತುರ್ತಾಗಿ ಮಾಡಬೇಕಾಗಿರ್ತಕ್ಕಂಥದ್ದು ಆ ಸ್ಥಳೀಯ ತೆಲುಗು ತೆಲುಗು ನನಗೆ ತೆಲುಗು ಗೊತ್ತಿರೋದನ್ನ ಹೇಳ್ತೀನಿ, ಮಾಂಡಲಿಕಾಲು ಅಂತ, ಯಾಸ ಅಂತ ಇನ್ನೊಂದು ಪದ. ಅಂದರೆ ನಾವಿಲ್ಲೇ ಅಂತ ಒಳಭಾಷೆಗಳು, ಉಪಭಾಷೆಗಳು, ಪ್ರಾದೇಶಿಕ ಭಾಷೆಗಳು ಅಂತ ಕರಿತೇವೆ. ಯಾಕೋ ಈ ಶಬ್ದಗಳು ನನಗೆ ಅಷ್ಟು ಇಷ್ಟ ಆಗ್ತಾ ಇಲ್ಲ, ದೇಸಿ ಅಲ್ಲ ಇವು. ಅಲ್ಲಿದೆ ಯಾಸ, ಮಾಂಡಲಿಕಾಲು, ಆ ಥರದ್ದು ಕೂಡ ಒಂದನ್ನು ನಾವು ಮಾಡಬೇಕಾಗಿದೆ. ಅಥವಾ ಒಳಗನ್ನಡ, ಈ ಥರದ್ದು ಒಂದು ಇದು ಮಾಡಿಕೊಂಡಾಗ ಈ ಥರದ್ದು ಒಂದು ನಿಘಂಟು ನಿಘಂಟುಗಳು ಇವತ್ತು ಬೇಕಾಗಿದೆ, ಎಲ್ಲ ಭಾಷೆಯಿಂದಲೂ ಬರಬೇಕಾಗಿದೆ.
ಆಮೇಲೆ ಸಾಹಿತ್ಯ ಕೃತಿಗಳಲ್ಲಿ ಪತ್ರಿಕೆಗಳಾಗ್ಬೋದು ಅಥವಾ ತಮ್ಮಂಥ ಒಂದು ಮಾಧ್ಯಮ ನಿರ್ವಹಿಸುವಂಥವ್ರಾಗ್ಬೋದು, ಪ್ರಾದೇಶಿಕ ಭಾಷೆಗಳಲ್ಲಿ ಬಂದಂಥವನ್ನ ಈ ಥರದ ಈ ಈ ಥರ ಗ್ರಾಮೀಣ, ಮುಖ್ಯವಾಗಿ ಗ್ರಾಮೀಣ ಬದುಕನ್ನು ಕಟ್ಟುವಂತಹ ಸಾಹಿತ್ಯಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಡಬೇಕಾಗಿದೆ. ಕತೆ, ಕಾದಂಬರಿ, ಕವಿತೆ ಈ ಥರದಕ್ಕೆಲ್ಲ ಕೊಡ್ಬೇಕು, ಈ ಥರದಕ್ಕೆಲ್ಲ ಆದ್ಯತೆಯನ್ನು ಕೊಡಬೇಕಾಗಿದೆ. ಯಾಕಂದರೆ ಇವತ್ತು ಕಾರ್ಪೊರೇಟ್ ವ್ಯವಸ್ಥೆಗೆ ಒಳಪಡ್ತಾ, ತೀವ್ರವಾಗಿ ಒಳಪಡ್ತಾ ಇರುವಂಥ ಸಂದರ್ಭದಲ್ಲಿ ರೈತನಿಂದ, ಸಹಜ ರೈತನಿಂದ ಕೃಷಿ ಇವತ್ತು ಕಸ್ಕೊಳ್ಳಲಾಗ್ತಾ ಇದೆ. ತುಂಡು ಭೂಮಿ ಬೇಸಾಯ ಯಾವುದು, ಯಾರು ತುಂಡು ಭೂಮಿಯನ್ನು ಉಳಿಸ್ಕೊಂಡಿರ್ತಾನೆ. ನಾನು ರೈತ ಚಳುವಳಿಯೊಳಗೆ ಓಡಾಡ್ತಾ, ಎರಡೂ ರಾಜ್ಯಗಳಲ್ಲಿ ಓಡಾಡ್ತಾ ಪಡ್ಕೊಂಡಿರೋ ಅನುಭವ ಏನು ಅಂದರೆ, ಯಾರು ಒಂದು ಎಕರೆ ಜಮೀನನ್ನು ಹೋರಾಡಿ ಉಳಿಸ್ಕೊಂಡಿರ್ತಾನೆ, ಈ ಕಾರ್ಪ್ ಫಾರಂ ಕಲ್ಚರಿಂದ ಉಳಿಸ್ಕೊಂಡಿರ್ತಾನೆ, ಅವನು ಆ ಪ್ರದೇಶದ ಅನ್ನ, ನಿಜವಾದ ಅನ್ನದಾತನಾಗ್ತಾನೆ, ಅನ್ನ ದೇವರು ಅನ್ನಿಸ್ಕೋತಾನೆ ಅವನು. ಯಾಕಂದರೆ ಮುಕ್ತವಾಗಿ ಅವನಲ್ಲಿ ಬೆಳೀತದೆ. ಮುಂದೆ ಇರ್ತಕ್ಕಂಥ ಯುದ್ಧ ಆಹಾರ ಧಾನ್ಯದ ಯುದ್ಧ, ಕೃಷಿಯ ಯುದ್ಧ ಪ್ರಾರಂಭ ಆಗ್ತದೆ. ಅದರ ಮೂಲಕ ಮಾರ್ಕೆಟನ್ನು ಯುದ್ಧ ಪ್ರವೇಶ ಮಾಡ್ತದೆ ಅಂತ ಚಳುವಳಿ ನನಗೆ ಹೇಳ್ಕೊಡ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಈಗ ಬೇರೆ ಬೇರೆ ದೇಶಗಳಲ್ಲಿ ಈ ಸ್ಥಳೀಯ ಭತ್ತದ ಬೆಳೆಗಳನ್ನು ಬೆಳೆಯೋದಕ್ಕೆ ಫಿಲಿಪೈನ್ಸ್ ಇಂಥ ಕಡೆ ಹೆಚ್ಚು ಸರ್ಕಾರ ಒತ್ತು ಕೊಟ್ಟು ಈ ಸೋನಾ ಮಸೂರ ಅಂತ ಏನಿವತ್ತು ನಾವು ಪ್ರಜೆಗಳಲ್ಲಿ, ಜನಗಳಲ್ಲಿ ಹುಚ್ಚನ್ನು ಎಬ್ಬಿಸಿದ್ದೇವೆ, ಅದರ ಬಗ್ಗೆ ಪ್ರೀತಿಯನ್ನು ಎಬ್ಬಿಸಿದ್ದೇವೆ. ಸೋನಾ ಮಸೂರ ಬಗೆಗಿನ ವ್ಯಾಮೋಹ, ಇಂಗ್ಲೀಷ್ ಕಲಿಕೆಯಿಂದಲೇ ನಮ್ಮ ಮಕ್ಕಳು ಉದ್ಧಾರ ಅನ್ನುವ ವ್ಯಾಮೋಹ, ಇವೆರಡು ಒಂದೇ ದಿಕ್ಕಲ್ಲಿ ಚಲಿಸ್ತಾ ಇದೆ. ಹಾಗಾಗಿ ನಾವು ಮೊದಲು ಇವತ್ತು ಮಾಡಬೇಕಾಗಿರೋದು, ತಮ್ಮಂಥವರ ಮೂಲಕ ನಾವು ಕೇಳ್ಕೋಬೇಕಾಗಿರೋದೇನಪ್ಪ ಅಂತಂದರೆ, ಸ್ಥಳೀಯ ಕೃಷಿ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಸಾಹಿತ್ಯಗಳನ್ನು, ಕತೆಗಳನ್ನು, ಕವಿತೆಗಳನ್ನು ಈ ಥರದ ಮೂಲಕ ಸೃಷ್ಟಿ ಮಾಡಿ. ಯಾಕೆಂದರೆ ಜನಪರ ಚಳುವಳಿಗಳಾಗಿದ್ದೆಲ್ಲ ಕತೆ, ಕಾದಂಬರಿ, ಹಾಡುಗಳ ಮೂಲಕ ಹಾಡುಗಳ ಮೂಲಕ ಆಯಿತು.
ಹೌದು ಸರ್.
ಅದು ಇವತ್ತು ಆಗಬೇಕಾಗಿದೆ. ಅದಕ್ಕಾಗಿ ಪೂರಕವಾದಂಥ ಸಾಹಿತ್ಯ, ಅದನ್ನು ರಚನೆ ಮಾಡೋಕ್ಕೆ ಬೇಕಾದಂಥ ನಿಘಂಟುಗಳನ್ನು ಇವತ್ತು ನಾವು ತರಬೇಕಾಗಿದೆ ಅಂತ ಕೂಡ ಅನ್ನಿಸ್ತದೆ.